ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಮಿಲಿಟರಿ ಪ್ರಶಸ್ತಿಗಳು ಮತ್ತು ಶಾಂತಿ ಕಾಲದಲ್ಲಿ ನೀಡುವಂತಹ ಮಿಲಿಟರಿ ಪ್ರಶಸ್ತಿಗಳನ್ನು ಯಾವ ರೀತಿಯಾಗಿ ಸೀರಿಯಲ್ ಪ್ರಕಾರ ನೆನಪಿಡಬಹುದು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ್ರಿ. ಓಕೆನಾ? ನೋಡ್ರಿ, ಈ ಮಿಲಿಟರಿ ಪ್ರಶಸ್ತಿಗಳಲ್ಲಿ ಫಸ್ಟು ಮೂರು ಇವು ಕೊಡ್ತೀವಿ ನಾವು. ಒಂದು ಪರಮವೀರ, ಮಹಾವೀರ, ವೀರ ಪ್ರಶಸ್ತಿ ಅಂತೇಳಿ. ಈ ಒಂದು ಪ್ರಶಸ್ತಿಯನ್ನು ಹಿಂಗೆ ಇಳಿಕೆ ಕ್ರಮದಲ್ಲಿ ಬರ್ದೀನಿ ರೀ ನಾನು. ಅಂದರೆ ಇದು ಫಸ್ಟು, ಇದು ಸೆಕೆಂಡು, ಇದು ಥರ್ಡು. ಇದನ್ನು ಯಾವ ರೀತಿ ನೆನಪಿಡ್ಬೋದು ಅಂದ್ರೆ ಒಂದು ಸಾರಿ ಓದ್ಬಿಡ್ತೀನಿ ರೀ, ಆಮೇಲೆ ಟ್ರಿಕ್ಸ್ ಹೇಳ್ತೀನಿ ನಿಮ್ಗೆ. ನೋಡ್ರಿ, ಈ ಪರಮವೀರ ಚಕ್ರ ಪ್ರಶಸ್ತಿನ ಯಾವಾಗ ಕೊಡ್ತೀವಿ ಅಂದ್ರಪ್ಪ ಅಂದ್ರೆ ನಾವು ಯುದ್ಧದ ವೇಳೆ ಅಪ್ರತಿಮ ಸಾಧನೆ ಯಾರಿಗೆ ಮಾಡ್ತೀವಲ್ಲ ಅವರಿಗೆ ಪರಮವೀರ ಚಕ್ರ ಪ್ರಶಸ್ತಿಯನ್ನು ಕೊಡ್ತೀವಿ. ಇದು ಮಿಲಿಟರಿ ಪ್ರಶಸ್ತಿಯಲ್ಲಿ ಅತ್ಯುನ್ನತ ಸೇನಾ ಪ್ರಶಸ್ತಿ ಇದು. ಓಕೆನಾ? ಅತ್ಯುನ್ನತ ಸೇನಾ ಪ್ರಶಸ್ತಿ. ನೆಕ್ಸ್ಟ್ ಮಹಾವೀರ ಪ್ರಶಸ್ತಿ ಯಾವಾಗ ಕೊಡ್ತೀವಿ ಅಂದ್ರಪ್ಪ ಅಂದ್ರ ಶತ್ರುವಿನ ಇರುವಿಕೆಯಲ್ಲಿ ಅಪ್ರತಿಮ ಶೌರ್ಯ ಪ್ರದರ್ಶನ ಮಾಡಿದ್ರಪ್ಪ ಅಂದ್ರ ಭಾರತದ ಅತ್ಯುನ್ನತ ಎರಡನೇ ಸೇನಾ ಪ್ರಶಸ್ತಿ ಇದು. ಓಕೆನಾ? ನೆಕ್ಸ್ಟು ವೀರ ಚಕ್ರ ಇದು ಯಾವಾಗ ಕೊಡ್ತೀವಿ ಅಂದ್ರಪ್ಪ ಅಂದ್ರ ಯುದ್ಧದ ವೇಳೆ ಅಪ್ರತಿಮ ಸಾಧನೆ ಮಾಡಿದ್ರಪ್ಪ ಅಂದ್ರ ವೀರ ಚಕ್ರ ಕೊಡ್ತೀವಿ. ಇದು ಬಂದ್ರಪ್ಪ ಅಂದ್ರ ಮಿಲಿಟ್ರಿಯಲ್ಲಿ ಅಥವಾ ಭಾರತದ ಸೇನೆಯಲ್ಲಿ ಮೂರನೇ ಪ್ರಶಸ್ತಿ ಇದು. ಓಕೆನಾ? ಇದನ್ನ ಹಿಂಗೆ ಇಳಿಕೆ ಕ್ರಮದಲ್ಲಿ ಬರೀರಿ ಅಂತಂದೇಳಿ ನಮ್ಮ ಒಂದು KSPಗೆ ಕೇಳ್ತಿರ್ತಾರೆ ಅವಾಗ ಅವಾಗ. ಅದಕ್ಕೋಸ್ಕರ ಇದನ್ನ ಯಾವ ರೀತಿ ನೆನಪಿಡ್ಬೋದು ಅಂದ್ರೆ ನೋಡ್ರಿ, ಪರಮವೀರ ಎಷ್ಟದರ ಅಕ್ಷರಲ್ಲಿ 1 2 3 4 5. ಪರಮವೀರ ಚಕ್ರ ದೊಡ್ಡದು ಬರುತ್ತೆ ನೋಡ್ರಿ. ಸೊ ದೊಡ್ಡದೈತಲ್ಲ, ಸೊ ಇದಕ್ಕೋಸ್ಕರ ಒಂದನೇದ್ದು. ಓಕೆನಾ? ಇದಕ್ಕಿಂತ ಸಣ್ಣದು ನೋಡ್ರಿ ಇಲ್ಲಿ, ಇದು ನಾಲ್ಕಿದು. ಮಹಾವೀರ ಯಾವುದು? ಮಹಾವೀರ ಎಷ್ಟ್ರಿ? 1 2 3 4. ಇಲ್ಲಿ ಪರಮವೀರ 5 ಅಕ್ಷರಗಳಿಂದ ಕೂಡೈತಿ, ಮಹಾವೀರ 4 ಅಕ್ಷರಗಳಿಂದ ಕೂಡೈತಿ. ಸೊ ಇದು ಎರಡನೇ ಪ್ಲೇಸ್ನೇ ಬರ್ತೈತಿ. ಇನ್ನು ವೀರ ಬಂದ್ರಪ್ಪ ಅಂದ್ರ ಮೂರನೇ ಪ್ಲೇಸ್ನೇ ಬರುತ್ತ. ಇದರ್ಥ ತನಕ ನಾನು. ಮತ್ತು ಇದನ್ನು ಕಂಠಪಾಠ ಅಥವಾ ಬೈಹಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಬಂದ್ರಪ್ಪ ಅಂದ್ರೆ ಪರಮವೀರ, ಯಾಕಂದ್ರೆ 5 ಅಕ್ಷರಗಳು ಇಷ್ಟು ದೊಡ್ಡದಾಗಿ ನಾವು ಬರ್ದೀವಿ. ಸೊ ಇದು ಒಂದನೇ ಪ್ಲೇಸ್ನ್ಯಾಗ, ಅಂದರೆ ಇದು ಅತ್ಯುನ್ನತ ಸೇನಾ ಪ್ರಶಸ್ತಿ. ಅದು ನೆಕ್ಸ್ಟ್ ಬರೋದು ಯಾವ್ದ್ರಪ್ಪ ಅಂದ್ರೆ ಮಹಾವೀರ. ಇಲ್ಲಿ 5 ಅಕ್ಷರ ಅಂದ್ರಪ್ಪ ಅಂದ್ರೆ ಇದು 4 ಅಕ್ಷರದಿಂದ ಕೂಡೈತಿ. ಸೊ ಇದು ಎರಡನೇದು ಬರ್ತೈತಿ. ನೆಕ್ಸ್ಟ್ ಬಂದ್ರಪ್ಪ ಅಂದ್ರೆ ಮೂರನೇದು. ಓಕೆ, ಕರೆಂಟ್ ಅಫೇರ್ಸು ಯಾವ್ಯಾವ ಕೊಡ್ತಾರೋ ಅಪ್ಡೇಟ್ ಮಾಡ್ಕೊಂತ ಹೋಗ್ಬೇಕು ನೀವು. ಓಕೆನಾ?
ನೆಕ್ಸ್ಟ್ ನೋಡ್ರಿ, ಶಾಂತಿ ಕಾಲದಲ್ಲಿ ನೀಡುವ ಮಿಲಿಟರಿ ಪ್ರಶಸ್ತಿಗಳ ಬಗ್ಗೆ ಅವಾಗವಾಗ ಕೇಳ್ತಿರ್ತಾರ. ಭಾಳ ಏನಿಲ್ರಿ, ಬರೀ ಮೂರ ಬರ್ತಾವು. ಒಂದು ಅಶೋಕ ಚಕ್ರ, ಒಂದು ಕೀರ್ತಿ ಚಕ್ರ, ಇನ್ನೊಂದು ಶೌರ್ಯ ಚಕ್ರ. ಇವೆಲ್ಲ ಶಾಂತಿ ಕಾಲದಾಗ ಬರ್ತಾವ್ರಿ, ಯುದ್ಧ ಕಾಲದಾಗ ಬರಲ್ಲ. ಸೊ ಶಾಂತಿ ಕಾಲದಲ್ಲಿ ನೀಡುವಂಥ ಮಿಲಿಟರಿ ಪ್ರಶಸ್ತಿಗಳು ಆಲ್ರೆಡಿ ನಾನು ಇಲ್ಲಿ ಬರ್ದಿದ್ದೀನಿ. ನಮಗೇನು ಕೇಳ್ತಾರ ಅಂದ್ರೆ ಇವು ಸೀರಿಯಲ್ ಪ್ರಕಾರ ಕೇಳ್ತಾರ, 1 2 3 ಹಿಂಗೆ ಕೇಳ್ತಾರ. ಅವು ಅಷ್ಟು ನೆನಪಿಟ್ರೆ ಸಾಕು. ಯಾವ್ಯಾವ ಕೊಡ್ತಾರ ಅಂದ್ರೆ ಇವು ನೋಡಂಬ್ರಿ. ನೋಡ್ರಿ, ಈ ಒಂದು ಅಶೋಕ ಚಕ್ರ ಯಾವಾಗ ಕೊಡ್ತಾರ ಅಂದ್ರಪ್ಪ ಅಂದ್ರ ರಣರಂಗದ ಹೊರಗಡೆ ಅಪ್ರತಿಮ ಶೌರ್ಯ ಸಾಹಸ ತ್ಯಾಗ ಮಾಡಿದವರಿಗೆ ಈ ಒಂದು ಅಶೋಕ ಚಕ್ರನ ಕೊಡ್ತಾರ. ನೆಕ್ಸ್ಟ್ ಇದು ಶಾಂತಿ ಕಾಲದಲ್ಲಿ ನೀಡುವ ಅತ್ಯುನ್ನತ ಪ್ರಶಸ್ತಿ, ಅಂದ್ರೆ ಇದು ದೊಡ್ಡದಂತ. ಅಶೋಕ ಚಕ್ರ ಪ್ರಶಸ್ತಿ ಕೊಟ್ರಪ್ಪ ಅಂದ್ರ ಶಾಂತಿ ಕಾಲದಾಗ ಅತ್ಯುನ್ನತ ಪ್ರಶಸ್ತಿ ನೀಡ್ರ ಅಂತ ಅವ್ರಿಗೆ, ಓಕೆನಾ? ನೆಕ್ಸ್ಟ್ ಬರ್ತ್ರಿ ಕೀರ್ತಿ ಚಕ್ರ. ಯಾವುದು ಕೀರ್ತಿ ಚಕ್ರ ಯಾವಾಗ ಕೊಡ್ತಾರಂದ್ರ ರಣರಂಗದ ಹೊರಗಡೆಗೆ ತೋರುವ ಶೌರ್ಯ ಮತ್ತು ಬಲಿದಾನ ಸಂದರ್ಭದಲ್ಲಿ ಈ ಒಂದು ಕೀರ್ತಿ ಚಕ್ರನ ಕೊಡ್ತಾರ. ಯೋಧರಲ್ಲದೆ ಸಾಮಾನ್ಯ ನಾಗರಿಕರೂ ಪಡೆಯುವಂತಹ ಪ್ರಶಸ್ತಿ ನೋಡ್ರಿ, ಯಾವುದು? ನಮ್ಮ ಒಂದು ಕೀರ್ತಿ ಚಕ್ರ. ಕೀರ್ತಿ ಚಕ್ರ ಪಡೆಯಬೇಕಂದ್ರ ಸೈನಿಕರಾಗಬೇಕಾಗಿಲ್ಲ, ಸೈನಿಕರಲ್ಲದೆ ಸಾಮಾನ್ಯ ನಾಗರಿಕ ನಮ್ಮಂಥವ್ರು ಕೂಡ ಈ ಒಂದು ಪ್ರಶಸ್ತಿನ ಪಡಿಬಹುದು, ಓಕೆನಾ? ಇದು ಒಂದನೇದಾದ್ರ ಇದು ಎರಡನೇದ್ರಿ. ಇನ್ನು ನೆಕ್ಸ್ಟ್ ಬಂದ್ರಪ್ಪ ಅಂದ್ರ ಶೌರ್ಯ ಪ್ರಶಸ್ತಿ. ಇದನ್ನ ಯಾವ ರೀತಿ ಪಡಿತಾರೆ ಅಂದ್ರೆ, ಇದನ್ನ ಯಾವಾಗ ಕೊಡ್ತಾರೆ ಅಂದ್ರಪ್ಪ ಅಂದ್ರ ರಣರಂಗದ ಹೊರಗಡೆ ತೋರುವ ಶೌರ್ಯ ಮತ್ತು ಬಲಿದಾನ ಸಂದರ್ಭದಲ್ಲಿ ಕೊಡ್ತಾರ. ನಮ್ಗೆ ಇವೇನು ಇಷ್ಟು ಇಂಪಾರ್ಟೆಂಟ್ ಆಗಲ್ರಿ, ನಮ್ಗೇನು ಇಳಿಕೆ ಕ್ರಮದಲ್ಲಿ ಗುರ್ಸಕ್ ಬಂದ್ರೆ ಸಾಕು ನಮ್ಗೆ, ಓಕೆನಾ? ನೆಕ್ಸ್ಟ್ ಇದು ಬಂದ್ರಪ್ಪ ಅಂದ್ರೆ ಮೂರನೇ ಪ್ರಶಸ್ತಿ ನೋಡ್ರಿ. ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರೆ ಇಳಿಕೆ ಕ್ರಮದಲ್ಲಿ ಫಸ್ಟ್ ಯಾವ್ದ್ರಿ? ಅಶೋಕ. ಅಶೋಕ ಒಂದು ಫಸ್ಟ್ ಅಂತ ಗೊತ್ತಿರುತ್ತೆ, ಯಾಕಂದ್ರಪ್ಪ ಅಂದ್ರೆ ಅಶೋಕ ಶಾಂತಿ ಪ್ರಿಯ. ಯಾವಾಗ ಕಳಿಂಗ ಯುದ್ಧ ನಡೀತಿತ್ತಲ್ಲ, ಕಳಿಂಗ ಯುದ್ಧ ಆದ್ಮೇಲೆ ಅವರು ಶಾಂತಿ ಪ್ರಿಯ ಆಗ್ತಾನ. ಸೊ ಅದಕ್ಕೋಸ್ಕರ ಅಶೋಕ ಚಕ್ರ ಹಿಂಗೆ ನೆನಪಿಡ್ರಿ. ಆಮೇಲೆ ಈ ಒಂದು ಅಶೋಕ ಕಲಿಂದ ಏನು ಎಂಡ್ ಆಗುತ್ತೆ ರೀ? ಕ ಎಂಡ್ ಆಗುತ್ತೆ ಇಲ್ಲಿ. ಅಶೋಕ ಕಲಿಂದ ಯಾವುದು? ಕೀರ್ತಿ. ಕಲಿಂದ ಈ ಕೀರ್ತಿ ಚಕ್ರ ಎರಡನೇದ್ದು. ಇನ್ನೊಂದು ಉಳಿದಿರೋದು ಯಾವ್ದ್ರಿ? ಮೂರನೇದ್ದು ಶೌರ್ಯ. ಅಷ್ಟೇ. 1 2 ಇದು 3 3. ಇದು ಅರ್ಥ ತರಕಾದ್ ನಾನು ಮೂರು ಹೆಂಗೆ ನೆನಪಿಟ್ಟು ಗೊತ್ತಾದ? ಒಂದೇದು ಬಂದ್ರಪ್ಪ ಅಂದ್ರೆ ಅಶೋಕ, ಕಲಿಂದ ಕೀರ್ತಿ, ನೆಕ್ಸ್ಟ್ ಉಳಿದಿರೋದ ಶೌರ್ಯ, ಇವು ಮೂರು. ಅಲ್ಲಿ ಬಂದ್ರಪ್ಪ ಅಂದ್ರೆ ಪರಮವೀರ, ಮಹಾವೀರ, ವೀರ, ಇಷ್ಟೇ. ಇವು ಸೀರಿಯಲ್ ಪ್ರಕಾರ ನೆನಪಿಡೋದಕ್ಕೋಸ್ಕರ ಇಷ್ಟೆಲ್ಲ ಹೇಳಿದ್ ನಾನು. ಹಬ್ಬ ಬಂದ್ರೆ 6ರಿಂದ 5 ನಿಮಿಷದ ವಿಡಿಯೋ ಇದು, ಯಾರೂ ಕೂಡ ಸ್ಕಿಪ್ ಮಾಡಬೇಡ್ರಿ. ನಾನು ಭಾಳ ಸರಿ ನೋಡಕತ್ತೀನಿ. ಎವರೇಜ್ ರೇಷಿಯೋ ಅಂದ್ರಪ್ಪ ಅಂದ್ರೆ ಸಾಮಾನ್ಯವಾಗಿ ಯಾರೂ ಪರಿಪೂರ್ಣ ನೋಡ್ತಿಲ್ಲ ಅಂತ ನಮ್ಗೆ ಗೊತ್ತಾಗತ್ತೆ ಇಲ್ಲಿ. ನೀವು ಯಾಕೆ ಅಂತ ಪರಿ ಏನು ದೊಡ್ಡ ದೊಡ್ಡ ಕೆಲಸ ಮಾಡ್ತೀರೋ ನನಗೆ ಗೊತ್ತಿಲ್ಲ.
ತಾಸುಗಟ್ಟಲೆ ರೀಲ್ಸ್ ನೋಡ್ತಿರ್ತೀರಿ, ಅವು ಇವು ಫಿಲ್ಮ್ ನೋಡ್ತಿರ್ತೀರಿ. ಆದ್ರಪ್ಪ ಅಂದ್ರೆ ಕ್ಲಾಸ್ ಕೇಳೋಕೆ ನಿಮ್ಗೆ ಯಾಕೆ ಇಂಟ್ರೆಸ್ಟ್ ಆಯಿತು ಅದು ನನಗೆ ಗೊತ್ತಿಲ್ಲ. ಓಕೆ, ನಿಮ್ಮ ನಿಮ್ಮ ಇಂಟ್ರೆಸ್ಟು. ಒಟ್ಟು ನನ್ನ ಇಷ್ಟೇ ರೀ, ನೀವೇನೇ ಮಾಡಿರಿ, ನೀವೇನು ಅಂದ್ಕೊಂಡು ಬಂದಿರಲ್ಲ ಅದು ಒಂದು ಸಾಧನೆ ಮಾಡೋವರೆಗೂ ಕೂಡ ಇವೆಲ್ಲ ಹೊರಗಡೆ ಇರಲ್ರಿ. ಕ್ಲಾಸು, ಬುಕ್ಸು, ಆಮೇಲೆ ಇಂಥ ಯಾವ ಟ್ರಿಕ್ಸ್ ವೀಡಿಯೋ ಅಥವಾ ನೀವೇನಾದರೂ ಒಟ್ಟು ಓದೋದ್ರಾಗ ತಲ್ಲೀನಾಗಿರ್ರಿ, ಓಕೆನಾ? ಅದು ಬಿಟ್ಟು ನಾನು ರೀಲ್ಸ್ ನೋಡಿದೆ, ಆಮೇಲೆ ಯೂಟ್ಯೂಬ್ನಾಗ ಯಾವ ಶಾರ್ಟ್ಸ್ ವೀಡಿಯೋ ನೋಡಿದೆ, ಅಥವಾ ಫಿಲ್ಮ್ ನೋಡಿದೆ, ಅವೆಲ್ಲ ಮಾಡಬೇಡ್ರಿ. ಅವು ನಾಳೆ ನಮ್ಗೆ ಏನು ತಂದು ಕೊಡಲ್ಲ. ಎಂಡ್ ಆಫ್ the day ನಾವೇ ನಮ್ಮ ಲೈಫ್ನ ಲೀಡ್ ಮಾಡಬೇಕು. ನಮ್ಮ ಹಿಂದೆ ನಮ್ಮ ನಂಬ್ಕೊಂಡು ಜಗ್ ಜನ ಇರ್ತಾರೆ, ಅವ್ರ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಇರಲಿ, ಓಕೆನಾ? ಅವ್ರನ್ನ ಒಂದು ಸ್ವಲ್ಪ ತಲೆಗೆ ಇಟ್ಕೊಂಡು ನಾನೇನು ಮಾಡಕತ್ತೀನಿ, ಏನು ಮಾಡಿದ್ರೆ ನಾನು ಎಲ್ಲಿಗೆ ಹೋಗ್ಬೋದು, ಅಥವಾ ನಾನು ಅಲ್ಲಿ ಮುಟ್ಬೇಕಂದ್ರಪ್ಪ ನಾನು ಏನು ಮಾಡಬೇಕು, ರೀಲ್ಸ್ ನೋಡಿದ್ರಪ್ಪ ನಾನು ಗುರಿ ಮುಟ್ತೀನ, ನಿಮ್ಗೆ ನೀವೇ ಕ್ವಶನ್ ಮಾಡ್ಕ್ಯಾರ್ರಿ. ಅವು ರೀಲ್ಸ್ ನೋಡ್ತಿರೋ, ಬುಕ್ಸ್ ನೋಡ್ತಿರೋ, ನಿಮ್ಮ ಮನಸ್ಸು ನಿಮ್ಗೆ ಹೇಳ್ತೈತಿ. ನಂದು ಒಂದು ಆಸೆ ಎಷ್ಟೇ, ನೀವು ಏನೇ ಓದ್ರಿ ಸ್ವಲ್ಪ ಇಂಥವು ಟ್ರಿಕ್ಸ್ ವೀಡಿಯೋನ ನೋಡ್ತೀರಿ. ಇವು ನೋಡಲೇಬೇಕಂತಿಲ್ಲ, ನಿಮ್ಗೆ ನೆನಪು ಉಳಿತೇವ ಹಾಗೆ ನೆನಪು ಹಾಗೆ ಓದ್ರಿ, ಓಕೆನಾ? ಇವು ನೋಡಿದ ಮೇಲೆ ನಿಮ್ಗೆ ನೆನಪು ಉಳಿತೇವ ಅನ್ನೋದು ನನ್ನ ತಪ್ಪಾಗುತ್ತಾ? ಏನಪ್ಪ ನಿಮ್ಗೆ ಹೆಲ್ಪ್ ಆಗಲಿ ಅಂತಂದೇಳಿ ಅಷ್ಟೇ ಮಾಡ್ತಿರ್ತೀವಿ, ಅದು ಬಿಟ್ಟರೆ ಮತ್ತೇನಿಲ್ಲ, ಓಕೆನಾ? ಎಲ್ಲರಿಗೂ ಆಲ್ the best, ಎಲ್ಲರೂ ಚೆನ್ನಾಗಿ ಓದ್ರಿ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.